Sir, thank you, sir. Sir, in 2026-27, budget spending around 53.4 lakh crore. In the same time, the most advertised major programs not even spent around 20 to 30%. Also, only big numbers, making lot of sounds, advertisement, changing names, and diversion from the topic. Sir, they say, Startup India, Make in India, Get Up India, Be Global, Buy Local. Sir, ಇವತ್ತು ಏನಾಗ್ತಾ ಇದೆ ಅಂತ ಅಂದರೆ, ಇವತ್ತು ಇಡೀ ಭಾರತ ದೇಶನ ಇವತ್ತು ಅಮೇರಿಕಾಗೆ ಒಂದು ನಮ್ಮ ಭಾರತ ದೇಶದ ಮಾರುಕಟ್ಟೆನ ಓಪನ್ ಮಾಡಿ 0% ಟ್ಯಾಕ್ಸ್ ಮಾಡಿ ಅದನ್ನು ಬೇಕಾದಷ್ಟು ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ನೀವು ಡಂಪ್ ಮಾಡ್ಕೊಳ್ಳಿ ಏನು ಬೇಕಾದ್ರೂ ಅಂತ ಓಪನ್ ಮಾಡಿ ಅವ್ರಿಗೆ ಗುತ್ತಿಗೆ ಕೊಟ್ಟಂಗೆ ಕೊಟ್ಟಿರೋದು ಇವತ್ತೊಂದು ದಿವಸ ಇದು ಮೇಕ್ ಇನ್ ಇಂಡಿಯಾ ಅಂತ ಹೇಗಾಗತ್ತೆ ಅಂತ ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗತ್ತೆ ಸರ್. ಯಾಕೆ ಅಂತ ಅಂದರೆ ಇವತ್ತು ನಮ್ಮ ದೇಶದ ರೈತರಿಗೆ, ಪ್ರಮುಖವಾಗಿ ದೇಶದ ರೈತರಿಗೆ ಎಷ್ಟು ಅನುಕೂಲ ಅನಾನುಕೂಲ ಆಗುತ್ತೆ ಅಂತ ಅಂದರೆ ಅವರು ಬೆಳೆಯುವಂಥ ಬೆಳೆಗೆ ಕಿಮ್ಮತ್ತಿಲ್ದೇನೆ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದೇ ರೀತಿಯಲ್ಲಿ ಕಾರ್ಮಿಕರು ಮತ್ತೆ ಸಣ್ಣ ಪುಟ್ಟ ಕಾರ್ಖಾನೆಗಳೇನಿದೆ ಅವು ಕೂಡ ಸರ್ವನಾಶ ಮಾಡುವಂಥ ಈ ಒಂದು ವ್ಯವಸ್ಥೆ ಇದು ಮೇಕ್ ಇನ್ ಇಂಡಿಯಾ ಆಗಲ್ಲ ಸರ್. ಇದು ಮೇಕ್ ಇನ್ ಇಂಡಿಯಾ ಆಗಕ್ಕೆ ಸಾಧ್ಯ ಇಲ್ಲ ಸರ್. ದೇಸೆ ಅಮೃತ್ ಕಾಲ್, ಅಚ್ಚೆ ದಿನ್, ವಂದೇ ಭಾರತ್, ನ್ಯಾಷನಲಿಸಮ್ ಎಂತೆಂಥ ದೊಡ್ಡ ಪದಗಳನ್ನ ಉಪಯೋಗಿಸ್ತಾರೆ ಸರ್. ಅಂದರೆ ಅಮೃತ್ ಕಾಲ್, ಅಚ್ಚೆ ದಿನ್ ಅಂತ ಅಂದರೆ ನಮ್ಗೆ ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತ ಅಂದರೆ ಸರ್, ಹಂಗರ್ ಇಂಡೆಕ್ಸ್ನಲ್ಲಿ ಭಾರತ ಇವತ್ತು 123 ದೇಶಗಳಲ್ಲಿ 102ನೇ ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಅಂದ್ರೆ ಇದನ್ನ ಅಚ್ಚೆ ದಿನ ಅಂತ ಹೇಳಲಿಕ್ಕಾಗತ್ತಾ ಅಂತ ನೀವು ಯೋಚನೆ ಮಾಡಬೇಕು sir. Capita income, per capita income ಇವತ್ತು ಭಾರತ ಪ್ರಪಂಚದ 144ನೇ ಜಾಗದಲ್ಲಿ ನಿಲ್ಲುತ್ತೆ ಅಂತ ಅಂದ್ರೆ ಇದು ಸಾಧ್ಯನಾ? ಇದು ಹೇಗೆ ಇದು ಅಮೃತ ಕಾಲ ಆಗತ್ತೆ ಅಂತ ಯೋಚನೆ ಮಾಡಬೇಕು sir. National family health survey 5ರ ಪ್ರಕಾರ ಭಾರತದಲ್ಲಿ 35.5% ಅಪೌಷ್ಟಿಕ ಆಹಾರದಿಂದ ಇವತ್ತು ಬಳಲ್ತಾ ಇದ್ದಾರೆ ಅಂತ ಅಂದ್ರೆ ನಾವು ಯೋಚನೆ ಮಾಡಬೇಕು. 35.5% ಅಂತ ಅಂದ್ರೆ ಯೋಚನೆ ಮಾಡಬೇಕು ಸರ್. ಇದರಲ್ಲಿ 19% ಮಕ್ಕಳು ಬದುಕೋದೇ ಇಲ್ಲ ಅನ್ನೋ ಒಂದು ರಿಪೋರ್ಟ್ ಇದೆ. ಇದು ಇವತ್ತೊಂದು ದಿವಸ ಇದು ಇವರಿಗೆ ಅಚ್ಚೆ ದಿನ ಸರ್. 2014ರಲ್ಲಿ 10 ಗ್ರಾಮ್ ಚಿನ್ನ 28,000 ರೂಪಾಯಿ ಇತ್ತು. ಇವತ್ತು 1,50,000 ರೂಪಾಯಿ ಮೀರಿದೆ ಅಂತ ಅಂದ್ರೆ ತಾವು ಯೋಚನೆ ಮಾಡಬೇಕು ಸರ್. ಕರೋನಾ ಬಂದಂತ ಸಂದರ್ಭದಲ್ಲಿ ಎಷ್ಟೋ ಜನ ಬಡವರು ಅಲ್ಲಿಂದ ಡೆಡ್ ಬಾಡಿನ ತರಲಿಕ್ಕೆ ಹಾಸ್ಪಿಟ್ಲಿಂದ ಮತ್ತೆ ಹಾಸ್ಪಿಟಲ್ ಖರ್ಚನ್ನ ನೋಡ್ಕೊಳ್ಳಿಕ್ಕೆ ಅವತ್ತು ದಿವಸ ತಮ್ಮಲ್ಲಿದ್ದಂತ ಗೋಲ್ಡ್ ಅನ್ನ ಮಾರ್ಕೊಳ್ಳುವಂತ ಪರಿಸ್ಥಿತಿ ಬಂತು. ಆ ಗೋಲ್ಡ್ ಅನ್ನ ಮಾರ್ಕೊಂಡ್ಮೇಲೆ ಸಾಕಷ್ಟು ಜನ ಬಡವರು ಇವತ್ತು ಬೀದಿಗೆ ಬಂದ್ರು ಅವತ್ತೊಂದು ದಿವಸ. ಇವತ್ತೇನಾದ್ರೂ ಸರ್, ಇಡೀ ಪ್ರಪಂಚದಲ್ಲಿ ನಮ್ಮ ಭಾರತದ ಮಹಿಳೆಯರಿಗೆ ಚಿನ್ನ ಅಂತ ಅಂದ್ರೆ ಒಂದು ಅಭಿಮಾನ.
ಏಕೆಂದ್ರೆ ಅದೊಂದು ಟ್ರೆಡಿಷನ್ನು. ಅವರು ಯಾವುದೇ ಒಂದು ತಾಲಿಗೆ ದುಡ್ಡು ಇದು ಮಾಡಬೇಕು ಅಂತ ಅಂದ್ರೆ, ಒಂದು ಮದುವೆಗೆ ಇದು ಮಾಡ್ಬೇಕಂದ್ರೆ ಇವತ್ತು ಚಿನ್ನದ ಅವಶ್ಯಕತೆ ಜಾಸ್ತಿ ಇದೆ ಸರ್. ಇವತ್ತು 1,50,000 ರೂಪಾಯಿನ ಕೊಟ್ಟು ಇವತ್ತು 10 ಗ್ರಾಮ್ನ ತಗೊಳ್ಳುವಂಥ ಪರಿಸ್ಥಿತಿಗೆ ತಂದಿದ್ದಾರೆ ಅಂತ ಅಂದ್ರೆ ಇದನ್ನ ಅಚ್ಚೆ ದಿನ ಅಂತ ಹೇಳಕ್ಕಾಗತ್ತಾ ಸರ್? ಅಥವಾ ಅಮೃತ್ ಕಾಲ ಅಂತ ಹೇಳಕ್ಕಾಗತ್ತಾ ಸರ್? ಇವತ್ತು ಗ್ಯಾಸ್ ಸಿಲಿಂಡರ್ they used to pay in 2014 only 400 rupees, but today they are paying 850 rupees. This is Achhe Din, sir. Petrol diesel cross 100 rupees. This is Achhe Din, sir. Dollar in 2014 58.25 paise, today is cross 92 rupees. This is Achhe Din, sir. Sir, ಇವತ್ತು ನಮ್ಮ ದೇಶ ಸಾಲ ಇವತ್ತು 2000 ಇವತ್ತು 2016, 2,14,000, 214 lakh crores ಇವತ್ತೊಂದು ದಿವಸ ನಮ್ಮ ದೇಶದ ಮೇಲೆ ಸಾಲ ಇದೆ. ಅದಕ್ಕೆ ಇಂಟ್ರೆಸ್ಟ್ ಸುಮಾರು 14.4 lakh crore ಇವತ್ತು ಇಂಟ್ರೆಸ್ಟ್ ಕಟ್ಟುವಂಥ ಪರಿಸ್ಥಿತಿ ಬಂದಿದೆ ಸರ್. ಇವತ್ತು ಈ ಬಡ್ಜೆಟ್ ಏನ್ ಮಾಡಿದ್ದಾರೆ, 53.47 ಕೋಟಿ ಲಕ್ಷ ಬಡ್ಜೆಟ್ ಏನ್ ಮಾಡಿದ್ದಾರೆ, ಅದರಲ್ಲಿ ಇವತ್ತೊಂದು ದಿವಸ 16.95 ಅಂದ್ರೆ 17 ಲಕ್ಷ ಕೋಟಿ ಸಾಲನು ಕೂಡ ಇದರಲ್ಲಿ ಅಡಗಿದೆ ಅಂತ ಅಂದ್ರೆ, ಸೇರಿದೆ ಅಂತ ಅಂದ್ರೆ ಇವತ್ತು ಯೋಚನೆ ಮಾಡಬೇಕು. ದೇಶನೂ ಕೂಡ ಇವತ್ತು ಸಾಲದ ಸುಳಿಯಲ್ಲಿ ಸಿಕ್ಕಿಸಿ ಪ್ರತಿಯೊಬ್ಬ ಭಾರತೀಯ ಪ್ರಜೆ ಮೇಲೆ ಎಷ್ಟು ಸಾಲ ಹೊರ್ತಿದ್ದಾರೆ ಅಂದ್ರೆ ಇದನ್ನ ಅಚ್ಚೆ ದಿನ ಅಂತ ಹೇಳಕ್ಕಾಗತ್ತೆ, ಹೇಗಾಗತ್ತೆ ಅಂತ ಯೋಚನೆ ಮಾಡಿ sir. So in the same time, one famous businessman, his net worth was about 44,000 crores in 2014. But today, in 2022, his net worth become 12 to 13 lakh crore, not thousand, which is 2,740% is increased, sir. Sir, even today that BJP party account in 2014, they had only 295 crores. But ಇವತ್ತು sir, today 2014, they have 10,000 crores. Just you imagine, sir, but farmers' income never become double. Sir, this is the story of the Achhe Din and Amrit Kaal. Sir, ಒಂದು ವಿಚಾರ ತಮ್ಮ ಗಮನಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಇದರಲ್ಲಿ ನಮ್ಮ ಮೆಂಬರ್ ಆಗಿದ್ದಂಥ ಗೌರವಾನ್ವಿತ ನಮ್ಮ ಸುಧಾಮೂರ್ತಿಯವರು ಮೊನ್ನೆ ಒಂದು ಬಡ್ಜೆಟ್ ಮೇಲೆ ಮಾತಾಡ್ತಾ ಒಂದು ಕತೆ ಹೇಳೋದು. ಆ ಕತೆ ತುಂಬಾ ಸಾರಸವಾಗಿತ್ತು, ತುಂಬಾ ಚೆನ್ನಾಗಿ ಹೇಳೋದು. ಏಕೆ ಅಂತಂದ್ರೆ ಸುಧಾಮೂರ್ತಿಯವರು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚೆನ್ನಾಗಿ ಸಕ್ರಿಯವಾಗಿದ್ದಾರೆ. ಅವರು ಏನೇ ಹೇಳಿದ್ರು ಕೂಡ ತುಂಬಾ ಜನ ನೋಡ್ತಾರೆ ಸರ್. ಇವತ್ತು ಶ್ರೀಮಂತರು ಏನೇ ಹೇಳಿದ್ರು ಕೂಡ ಅದು ಆದರ್ಶ ಅಂತ ತಗೋತಾರೆ ಜನ. ಆದ್ರೆ ಬಡವರು ಬಾಯಿ ಬಡ್ಕೊಂಡು ಸತ್ಯ ಹೇಳಿದ್ರು ಕೂಡ ಇವತ್ತು ನಂಬುವಂತ ಪರಿಸ್ಥಿತಿಲಿಲ್ಲ ಅಂತ ಒಂದು ಇದ್ರಲ್ಲಿ ಇವತ್ತು ಸರ್ 1979ರಲ್ಲಿ ಅಮೇರಿಕದ ಏರ್ಪೋರ್ಟ್ನಲ್ಲಿ ನಡೆದಂತ ಒಂದು ಘಟನೆ ಅವರು ನಮ್ಮನ್ನ ಹೇಗ್ ನಡೆಸ್ಕೊಂಡ್ರು, ಎಷ್ಟು ಹೀಯಾಳಿಸಿದ್ರು, ಅವತ್ತು ನನ್ನ ಸೀರೆ ಬಗ್ಗೆ ಕಾಮೆಂಟ್ ಮಾಡಿದ್ರು, ಅವತ್ತು ದಿವಸ ನಮ್ಗೆ ಮರ್ಯಾದೆ ಸಿಗ್ಲಿಲ್ಲ, ಬಹಳ ಬೇಸರ ಆಯ್ತು ಅಂತ. ಅದೇ ರೀತಿ ಯಾಕೆಂದ್ರೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಬೇರೆ ಯಾರು ಹೇಳಿದ್ರು ನಾನು ಅದನ್ನ ಯೋಚನೆ ಮಾಡ್ತಿದ್ದಿಲ್ಲ, ನಮ್ಮ ಕರ್ನಾಟಕದಿಂದ ಬಂದಂತ ಸುಧಾಮೂರ್ತಿ ಅವ್ರಿಗೆ ಮಾತು ಹೇಳಿದ್ರಲ್ಲ ಅಂತ. ಯಾಕೆಂದ್ರೆ ಕತೆ ತುಂಬಾ ಚೆನ್ನಾಗಿತ್ತು, ಆದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ರು ಆಡಿದಂತ ಮಾತುಗಳು ತುಂಬಾ ನೋವು ತಂತು ಸರ್ ನನ್ಗೆ. ಯಾಕೆಂದ್ರೆ ಅವತ್ತೊಂದು ದಿವಸ ಹಂಗಿದ್ದಂತ ಭಾರತ ಇವತ್ತು ನಾ ಹೋಗಿದ್ದೆ, ಮತ್ತೆ ಮೊನ್ನೆ ಹೋಗಿದ್ದಾಗ ಬರ್ಬೇಕಾದ್ರೆ ಆ ಏರ್ಪೋರ್ಟ್ ಅಲ್ಲಿ ನನ್ನನ್ನು ಅಧಿಕಾರಿಗಳು ಕೇಳಿದ್ರು, "Oh, you are from India, you are from Silicon City Bengaluru, you are from IT city." ಈ ಚೇಂಜಸ್ ಆಗಿದ್ದು ಕಳೆದ 10-15 ವರ್ಷಗಳಿಂದ, because of that new leadership of Modi ಅಂತ ಹೇಳ್ತಾರೆ ಸರ್.
Sir, ಇವ್ರಿಗೊಂದು ಮಾತು ಹೇಳಕ್ ಹೇಳ್ತೀನಿ sir. Sir, India is global respect is not result of just the last 10-15 years. It is the outcome of decades of hard work by governments, institutions and millions of Indians. So let us be clear, very clear. The nation's rise is not measured by the airport stories of the slogans. A nation's rise is measured by the history, by policy, by numbers.
The reference to Honorable Member Sudha Murthy will not go on record.
Sir, and the numbers tell very different, interesting stories. India was already a global IT power by 2014. So software exports grew from $0.50 million in 1990 to $5.9 billion in 2001, and further to $23.6 billion by 2005 and 6. So between 1990 and 2002, the IT sector recorded a 51% compounded annual growth rate. Sir, between 2003 and 4 and 2013 and 14, software exports grew 614%. BPO exports grew 468%. Total IT exports rose from 12.9%, 9.97% billion to $83.9 billion. Total IT industry revenue grew from 21.3 billion to $105 billion. Domestic IT services revenue grew from 707%. Sir, by 2012, IT contributed nearly 25% of India's exports. This happened because of technology reforms in 1980s, liberalization in 1991, and social welfare measured domestically. The export expansion in 1990s and 2002, 2000. Diplomatic breakthroughs and policy continuity across governments, through governments. Sir, so please do not forget that India was respected before 2014, India was exporting before 2014, and also India's IT sector was already a global powerhouse before 2014, sir. So let us be clear, our respect was built over decades, not suddenly, sir. Sir, ಇವತ್ತು ಕೂಡ ಅಮೇರಿಕಾದಲ್ಲಿ ಇವತ್ತು ನಮ್ಗೇನಾದರೂ ವೀಸಾ ಸಿಗೋದು ಅಷ್ಟು ಸುಲಭ ಇಲ್ಲ. ಅದು ಶ್ರೀಮಂತರಿಗೆ ಸುಲಭ ಇರ್ಬೋದು, ಆದರೆ ಮಧ್ಯಮದವ್ರಿಗೆ ತುಂಬ ಕಷ್ಟ ಇದೆ. ತಮಗೆ ಗೊತ್ತಿರ್ಬೋದು ಸರ್, 2025ರಲ್ಲಿ ಸುಮಾರು 3800ಕ್ಕೂ ಹೆಚ್ಚು ಇಂಡಿಯನ್ಸ್ನ ಡಿಪೋರ್ಟ್ ಮಾಡಿದ್ರು. ಅದರಲ್ಲೂ ಫೆಬ್ರವರಿ 25 ನಮ್ಮ ಫಾರಿನ್ ಮಿನಿಸ್ಟ್ರಿಯಲ್ಲೇ ಕೂತಿದ್ದಾರೆ. ಫೆಬ್ರವರಿ 25 104 ಜನ ಇಂಡಿಯನ್ಸ್ನ ನ್ಯಾಷನಲ್ಸ್, ಇಂಡಿಯನ್ ನ್ಯಾಷನಲ್ಸ್ US ಆರ್ಮಿನವರು ಡಿಪಾರ್ಟ್ ಮಾಡಬೇಕಾದ್ರೆ ಅವರ ಕೈಗೆ ಕಾಲ್ಗೆ ಕೊಳ ಹಾಕ್ಬಿಟ್ಟು ಅಮಾನೀಯವಾಗಿ ಅವ್ರನ್ನ ಕಳಿಸಿದ್ರು. ಇಡೀ ಮೀಡಿಯಾದಲ್ಲಿ ಬಂತು. ಅದ್ರದ್ದು ಅದು ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ ಸರ್. ಈಗ H-1B visa ಕೂಡ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಇವತ್ತೊಂದು ಪರಿಸ್ಥಿತಿ ಈ ಥರ ಇದೆ, ಅದು ನಮ್ಮ ಗಮನದಲ್ಲಿರೋದು ಒಳ್ಳೆಯದು. Sir, I would like to remind the famous quote of Doctor Singh: the true test of governance is not in grand announcement, but in the improving the lives of the ordinary people. And democracy is not merely about elections.
It is about accountability and institution. With this, history will be kinder to Dr. Manmohan Singh, sir. Sir, he delivered reforms, managed crisis, expanded welfare, and maintained physical credibility. Sir, and also today's finance minister says she doesn't want to be a Manmohan Singh, Dr. Manmohan Singh. Then she must explain why unemployment rate is so high, funds remain unutilized, and also states are under financial stress. Why there is a discrimination on non-BJP governments, and also threatening opposition through ED, IT, and CBI. Sir, as I said, regarding the utilization of funds, unutilization of funds, I will give you some example how it will be affect to the people. People are waiting for the drinking water, houses, roads, basic services due to failure of planning, their timely release and coordination. Sir, the ministries which unutilized funds greater than 40%, I will explain. Sir, Jal Jeevan Mission, 74.6%. Sir, this is unutilized amount, what I am telling you. Department of Drinking Water and Sanitization, 69%. Sir, Pradhan Mantri Awas Yojana, 59% urban. Department of Social Science and Technology, 58%. Ministry of Tourism, that is 48%. Ministry of Micro and Small Medium Enterprises, 47%. Pradhan Mantri Gram Sadak Yojana, sir, 42%. And also Pradhan Mantri Awas Yojana, 40%. Ministry of Housing and Urban Affairs, 40%. Sir, numbers are not just statistics, sir. They represent household without taps, families without homes, villages without roads, and cities waiting for the infrastructure. At the same time, states are asking to maintain the strict physical discipline, and we blame for the slow implementation. Sir, ಇದು ಕಳೆದ 10-12 ವರ್ಷಗಳಿಂದ ಕರ್ನಾಟಕ ಸರ್ ನಮ್ಮ ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟು, ಯಾಕೆಂತಂದ್ರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಕೂಡ ನಮ್ಮ ಕರ್ನಾಟಕದವರೇ ಆಗಿರೋದ್ರಿಂದ ಏನಾದರೂ ಒಂದು ಸೈಜಬಲ್ ಪ್ರಾಜೆಕ್ಟ್ನ ಕೊಡ್ತಾರೆ ಅಂತ ನಮ್ಮ ಕರ್ನಾಟಕದ ಜನ ವೆಯ್ಟ್ ಮಾಡ್ತಿದ್ರು. ಆದರೆ ಡಿಸಪಾಯಿಂಟ್ ಆದ್ವಿ ಸರ್. ಅಟ್ಲೀಸ್ಟ್ ಕರ್ನಾಟಕದಿಂದ ಕೊಟ್ಟಂತ ಏನಾದರೂ ಕೆಲವು ಪ್ರಾಜೆಕ್ಟ್ಗಳನ್ನಾದ್ರೂ ಕನ್ಸಿಡರ್ ಮಾಡ್ತಾರ ಅಂತ ಅಂದ್ರೆ ಅದನ್ನೂ ಮಾಡಲಿಲ್ಲ ಸರ್. ಯಾಕೆ ಅಂದ್ರೆ ನಾನು ಹೇಳ್ತೀನಿ, ನಾನು ಕೊನೆಯದಾಗಿ ನಿಮ್ಗೆ ಹೇಳಬೇಕು ಅಂತ ಅಂದ್ರೆ ಸರ್, ರಾಯಚೂರಿಗೆ ಏಮ್ಸ್ ಕೇಳಿದ್ವಿ ನಾವು. ಅಲ್ಲಿ ಹಾಸ್ಪಿಟ್ಲ್ ಸರ್ ಅಲ್ಲಿ ಹೋಗ್ಬೇಕಂತಂದು ಎಲ್ಲರೂ ಕೂಡ ಕೇಳಿದ್ವಿ. ಆದ್ರೆ ಅಲ್ಲಿಂದ 250-300 ಕಿಲೋಮೀಟರ್ ದೂರ ಹೋಗ್ಬೇಕು ಸರ್. ಇವತ್ತಿನ ದಿವಸ ಅಲ್ಲಿಗೊಂದು ಹಾಸ್ಪಿಟ್ಲ್ ಇವತ್ತಿನ ತನಕ ಏಮ್ಸ್ನ ಕೊಡ್ಲಿಲ್ಲ. ಹಾಸನಕ್ಕೆ IIT ಕೇಳಿದ್ವಿ, ಅದನ್ನು ಕೊಡ್ಲಿಲ್ಲ ಸರ್. ಶಿವಮೊಗ್ಗ, ವಿಜಯಪುರ, ಹಾಸನ್, ರಾಯಚೂರು, ಕಾರವಾರ ಏರ್ಪೋರ್ಟು ಇವತ್ತು ಉಡಾನ್ ಸ್ಕೀಮಲ್ಲಿ ಇವತ್ತೊಂದು ದಿವಸ ಬಳ್ಳಾರಿ ಎಲ್ಲಾದ್ರೂ ಸೇರಿ ಉಡಾನ್ ಸ್ಕೀಮಲ್ಲಿ ನಾವು ಇವತ್ತು ಅಲ್ಲಿಗೆ ನಾವು ರಾಜ್ಯ ಸರ್ಕಾರ 3,000 ಕೋಟಿ ರೂಪಾಯಿನ ಖರ್ಚು ಮಾಡಿದ್ದೆ.
Please conclude.
ಆದ್ರೆ ಕೇಂದ್ರ ಸರ್ಕಾರ 1 ರೂಪಾಯಿನೂ ಕೊಟ್ಟಿಲ್ಲ ಸರ್. ಅದರಿಂದ ಈಗ ಅಟ್ಲೀಸ್ಟ್ ಅಲ್ಲಿಂದ ಫ್ಲೈಟ್ನಾದ್ರೂ ಹಾರಿಸುವಂತ ಜನಕ್ಕೆ ಅನುಕೂಲ ಆಗುವಂತ ಕೆಲಸನ ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ sir.
Thank you. Please conclude.
Finally this budget is only corporate friendly budget sir, not for the poor people, not for the any country people sir.
Please conclude. The next speaker is
Thank you, thank you very much.
Next speaker is Khiro Mahato. 3 minutes.
Not present, sir.
Not present. Next speaker is Sambhu Saran Patel.
Thank you, sir.
5 minutes.